ಗುಮ್ಮಟನಗರಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗವಾಡ ಗ್ರಾಮದಲ್ಲಿ ನಡೆಯುವ ಗುಡ್ಡದ ಸಿದ್ದರಾಮೇಶ್ವರ ಜಾತ್ರೆ ಅತ್ಯಂತ ವಿಶಿಷ್ಟವಾದ ಜಾತ್ರೆ. ನಾಗವಾಡ ಸಮೀಪದ ಬೃಹತ್ ಬೆಟ್ಟದಲ್ಲಿ ಕೇವಲ ನಾಲ್ಕು ಗಂಟೆ ಅವಧಿಯಲ್ಲಿ ನಡೆಯುವ ಈ ಜಾತ್ರೆಗೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣದಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಮಧ್ಯಾಹ್ನ ಮೂರು ಗಂಟೆಗೆ ಗ್ರಾಮದಿಂದ ಪಲ್ಲಕ್ಕಿ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದಂತೆಯೇ ಜಾತ್ರೆ ಆರಂಭ. ಸಂಜೆ ಏಳು ಗಂಟೆಯೊಳಗೆ ಜಾತ್ರೆ ಮುಕ್ತಾಯ. ಇಷ್ಟು ಕಡಿಮೆ ಅವಧಿಯಲ್ಲಿ ನಡೆಯೋ ಈ ಜಾತ್ರೆಯಲ್ಲಿ ಲಕ್ಷಾಂತರ ರೂಪಾಯಿ ವ್ಯಾಪಾರ ವಹಿವಾಟು ನಡೆಯುತ್ತದೆ. ಮೆಟ್ಟಿಲುಗಳು ಹಾಗೂ ಕಡಿದಾದ ದಾರಿಯಲ್ಲಿ ಬೆಟ್ಟವನ್ನೇರಿ ಭಕ್ತರು ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ಶ್ರಾವಣದ ಕೊನೆಯ ದಿನ ನಡೆಯೋ ಈ ಜಾತ್ರೆಯಲ್ಲಿ ಮುಸ್ಲಿಮರು ಕೂಡ ಕುಟುಂಬ ಸಮೇತರಾಗಿ ಅಧಿಕ ಸಂಖ್ಯೆಯಲ್ಲಿ ಭಾಗಿಯಾಗುತ್ತಾರೆ. ಈ ಭಾಗದಲ್ಲಿ ಬಹಳ ವಿಶಿಷ್ಟವಾದ ಜಾತ್ರೆ ಇದಾಗಿದೆ. ನಾಗವಾಡ ಸಮೀಪದ ಗುಡ್ಡದ ಸಿದ್ದರಾಮೇಶ್ವರ ದೇವಸ್ಥಾನ ಹಲವು ವೈಶಿಷ್ಟ್ಯಗಳಿಗೆ ಹೆಸರಾಗಿದೆ. ಮನುಷ್ಯನ ದೇಹದಲ್ಲಿ ಕಾಣುವ ನರಲಿ ಹೋಗಲಾಡಿಸಲು ಈ ದೇವಸ್ಥಾನ ಬಹಳ ಪ್ರಸಿದ್ಧಿ ಪಡೆದಿದೆ. ದೇಹದ ಯಾವುದೇ ಭಾಗದಲ್ಲಿ ನರಲಿ ಇದ್ದರೆ ಈ ಗುಡ್ಡದ ದೇವಸ್ಥಾನದಲ್ಲಿ ಸಿಗುವ ನೀರು ಹಚ್ಚಿದರೆ ಅದು ಉದುರಿ ಹೋಗುತ್ತದೆ ಎಂಬ ಪ್ರತೀತಿ ಇದೆ. ಜಾತ್ರೆಗೆ ಬರುವ ಹೊರ ರಾಜ್ಯದ ಹಾಗೂ ಬೇರೆ ಜಿಲ್ಲೆಯಲ್ಲಿ ಭಕ್ತರಲ್ಲಿ ಹೆಚ್ಚಿನವರು ನರಲಿ ಸಮಸ್ಯೆಯಿಂದ ಬಳಲಿ ಈ ಕೊನೆಗೆ ಈ ದೇವಸ್ಥಾನದಲ್ಲಿ ಪರಿಹಾರ ಕಂಡುಕೊಂಡವರೇ ಆಗಿದ್ದಾರೆ.
ಐತಿಹಾಸಿಕ ಸಿದ್ದರಾಮೇಶ್ವರ ದೇವಸ್ಥಾನದ ಒಂದು ಶ್ರಾವಣ ಮಾಸದ ಕಡೆಯ ಸೋಮವಾರ ಸುತ್ತಮುತ್ತಲಿನ ಹತ್ತೆಂಟು ಹಳ್ಳಿಗಳ ಜನತೆ ಕೂಡಿ ವಿಜೃಂಭಣೆಯಿಂದ ಜಾತ್ರೆ ಆಚರಣೆ ಮಾಡ್ತೇವೆ. ಇಲ್ಲಿ ವಿಶೇಷತೆ ಏನಂದ್ರೆ ಅಂದ್ರೆ ಈ ನಮ್ಮ ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ನರಳಿ ಗುಡ್ಡ ಅಂತಾರೆ. ನರಳಿ ಗುಡ್ಡ ಅಂದ್ರೆ ಒಂದು ಐದು ಸೋಮವಾರ ಭಕ್ತಾದಿಗಳು ಬಂದು ದೇವಸ್ಥಾನಕ್ಕೆ ಬಂದು ಇಲ್ಲಿ ತೀರ್ಥ ಸಿದ್ದರಾಮೇಶ್ವರ ತೀರ್ಥ ಹೋದು ತಾವು ಮೈ ಮೈಗೆ ಹಚ್ಕೊಂಡ್ರೆ ಅವೆಲ್ಲ ನರಳೆಲ್ಲ ಮಾಯಾಗಿ ಹೊಕ್ಕವ. ಅಂಥ ಅದ್ಭುತವಾದಂಥ ಒಂದು ಶಕ್ತಿಯುತವಾದಂಥ ದೇವಸ್ಥಾನ ನಮ್ಮ ಸಿದ್ದರಾಮೇಶ್ವರ ದೇವಸ್ಥಾನ ಅದ.
ಆಮೇಲೆ ಇದು ನಾಲ್ಕು ಗಂಟೆ ಜಾತ್ರೆ ಮಾತ್ರ ಅಂತ.
ಹೌದು, ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಾಗಿ ಅದ್ಭುತವಾಗಿ ಲಕ್ಷಾನುಗಟ್ಟಲೆ ಜನ ಕೂಡಿರು. ಅತಿ ಎರಡು ಮೂರು ತಾಸಿನೊಳಗೆ ಜನರ ಒಂದು ಸಂಖ್ಯೆ ಜಾಸ್ತಿ ಆಕ್ಕದಿಲ್ಲಿ. ಅದೊಂದು ಪ್ರಾಮುಖ್ಯತೆ. ಎತ್ತಿನ ಗಾಡಿ ಹುಡ್ಕೊಂಡು ಸುತ್ತಾರ ಸುತ್ತಮುತ್ತ ಹತ್ತೆಂಟು ಹಳ್ಳಿ ಜನರು ಬರ್ತಾರೆ ಇಲ್ಲಿ. ಅದ್ಭುತವಾದಂಥ ಈ ನಮ್ಮ ತ ಬಸವನ ಬಸವೇಶ್ವರ ಬಸವನ ಬಾಗೇವಾಡಿ ತಾಲೂಕಿನಾಗ ಅದ್ಭುತವಾದಂಥ ದೇವಸ್ಥಾನ ಅಂದ್ರೆ ಬಹುಶಃ ನಮ್ಮ ಸಿದ್ದರಾಮೇಶ್ವರ ದೇವಸ್ಥಾನ ಆಗೋಡು ಗುಡ್ಡದ್ದು.
ಎಷ್ಟು ಜನ ಬರ್ತಾರೆ ಅಂದಾಜು?
ಸುಮಾರು ಒಂದು ಐವತ್ತು ಸಾವಿರ ತನಕ ಜನ ಕೂಡ್ತದೆ ಇಲ್ಲಿ ಪ್ರತಿ ವರ್ಷ.
ಈ ಒಂದು ಗುಡ್ಡಕ್ಕೆ ನರ್ಲಿ ಗುಡ್ಡ ಅಂತೇಳಿ ಕರೀತಾರ. ನರ್ಲಿ ಗುಡ್ಡ ಯಾಕಂತಾರಪ್ಪ ಅಂತಂದ್ರೆ ಮನುಷ್ಯನಿಗೆ ಯಾವ ಅವನ ದೇಹಕ್ಕೆ ಎಲ್ಲಿ ಆದ್ರೂ ನರ್ಲಿ ಆದ್ರೆ ಇಲ್ಲಿ ಬಂದು ಇಲ್ಲಿ ದೇವ್ರು ತೊಳೆದಿರ್ತಕ್ಕಂಥ ನೀರನ್ನು ಒಯ್ದು ಆ ನರ್ಲಿ ಆದ ಭಾಗಕ್ಕೆ ಹಚ್ಚಿ ಸ್ನಾನ ಮಾಡಿದ್ರೆ ನರ್ಲಿಗಳು ಉದುರಿ ಹೋಗಿದ್ದು ಸಾಕಷ್ಟು ಉದಾಹರಣೆ ಅದಾವು. ಆ ಕಾರಣಕ್ಕಾಗಿ ನಮ್ಮ ಸಿದ್ದರಾಮೇಶ್ವರನಿಗೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡಿಂದ ಭಕ್ತರು ಬಂದಿದ್ದು ಹತ್ತು ಹಲವು ಉದಾಹರಣೆಗಳದಾವ ಇಲ್ಲಿ. ಅದೇ ರೀತಿಯಾಗಿ ಈ ಈ ಶ್ರಾವಣ ತಿಂಗಳದೊಳಗೆ ಒಂದು ತಿಂಗಳು ಪೂರ್ತಿ ಜಾತ್ರೆ ರೀತಿಯಾಗಿ ನಡಿತೈತಿ ನಮ್ಮ ಊರೊಳಗೆ. ಪ್ರತಿ ಸೋಮವಾರ ಪಲ್ಲಕ್ಕಿ ಉತ್ಸವ ನಡಿತೈತಿ. ಇವ ಮತ್ತು ಪ್ರತಿ ಸೋಮವಾರ ಭಕ್ತರ ಒಂದು ಸಹಾಯ ಮತ್ತು ಅವ್ರ ಭಕ್ತಿಯ ಅನುಗುಣವಾಗಿ ಇಲ್ಲಿ ಅನ್ನಪ್ರಸಾದ ಸೇವೆ ನಡೆಯಕತ್ತೈತಿ. ಇನ್ನೂ ವಿಶೇಷವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಸೋಮವಾರಕ್ಕೊಮ್ಮೆ ಊರಿಂದ ಇಲ್ಲಿಗೆ ಪಲ್ಲಕ್ಕಿ ಬಂದು ಇಲ್ಲಿ ಎಲಿ ಪೂಜೆ ಮಾಡಿ ಅಭಿಷೇಕ ಮಾಡಿ ವಾಪಸ್ ಪಲ್ಲಕ್ಕಿ ಸಿದ್ದರಾಮೇಶ್ವರನ ಮೆರವಣಿಗೆ ಮಾಡ್ಕೊತ ಹೋಕಾರ. ಹಾಗಾಗಿ ಇದು ಇಲ್ಲಿ ನರ್ಲಿ ಗುಡ್ಡ ಐತಿ. ಇಲ್ಲಿ ಯಾರಿಗೇ ಆದರೂ ನರ್ಲಿಗಳು ಆದವರು ಕೂಡ ಈಗಾದರೂ ಬಂದು ಇಲ್ಲಿ ಪೂಜಾರಿಯವ್ರು ಭೇಟಿಯಾಗಿ ಇಲ್ಲಿ ನೀರುಗಳನ್ನು ಒಯ್ದು ಅವರ ಮಾರ್ಗದರ್ಶನದೊಳಗೆ ನಡ್ಕೊಂಡ್ರೆ ಪ್ರತಿ ಅಮಾವಾಸ್ಯೆ ಪ್ರತಿ ಸೋಮವಾರ ಪೂಜಾರಿಯವ್ರು ಬರ್ತಾರ. ಬಂದು ನೀವು ನೀರು ಒಯ್ದ್ರೆ ಅವ್ರ ನರ್ಲಿಗಳು ಕ್ಲಿಯರ್ ಆಕಾವ ಅಂತ ಹೇಳ್ತೇವೆ ಹೇಳ್ತೀವಿ ನಾವು.
ಹೀಗಾಗಿ ಇದನ್ನು ನರಲಿ ಗುಡ್ಡದ ಜಾತ್ರೆಯು ಎಂದು ಕರೆಯೋದು ವಾಡಿಕೆ. ಅತ್ಯಂತ ವಿಶಿಷ್ಟವಾದ ಈ ಕ್ಷೇತ್ರದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದ್ದು ಅಭಿವೃದ್ಧಿ ಮಾಡುವಂತೆ ಭಕ್ತರ ಬೇಡಿಕೆಯಾಗಿದೆ. ಒಟ್ಟಾರೆ ಹಲವು ವೈಶಿಷ್ಟ್ಯತೆ ಹೊಂದಿರುವ ಗುಡ್ಡದ ಸಿದ್ದರಾಮೇಶ್ವರ ಜಾತ್ರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಜನ ಸೇರುವ ಜಾತ್ರೆಯಾಗಿದೆ.